ನಮಸ್ಕಾರ ಸ್ನೇಹಿತರೆ, ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ನೀವು ನೋಡ್ತಾ ಇದ್ದೀರಾ HoLi news. ದೇಶದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆ ಇನ್ನೇನು ಮುಕ್ತಾಯ ಹಂತಕ್ಕೆ ಬಂದಿದ್ದು, ಈ ಬಾರಿ ಯಾವ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥದ್ದೇ ಬಹುದೊಡ್ಡ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಒಂದು ಕಡೆ NDA ಮೈತ್ರಿಕೂಟ ನಾವು 400ಕ್ಕೂ ಹೆಚ್ಚು ಸ್ಥಾನಗಳನ್ನು ಈ ಬಾರಿ ಗೆಲ್ತೀವಿ ಅಂತ ಆತ್ಮವಿಶ್ವಾಸದ ಮಾತುಗಳನ್ನು ಆಡ್ತಿದ್ರೆ, ಇಂಡಿ ಮೈತ್ರಿಕೂಟ ಕೂಡ ತಾನು ಈ ಬಾರಿ 300 ಸ್ಥಾನಗಳನ್ನು ಗೆಲ್ತೀವಿ, ಆ ಮೂಲಕ NDA ಮೈತ್ರಿಕೂಟದ ಅಧಿಕಾರವನ್ನು ಅಂತ್ಯಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಆಡ್ತಿದ್ದಾರೆ. ಕಳೆದ 2019ರ ಚುನಾವಣೆಯಲ್ಲಿ ಕೇವಲ 53 ಸ್ಥಾನಗಳನ್ನು ಗೆದ್ದಿದ್ದಂತಹ ಕಾಂಗ್ರೆಸ್ ತನ್ನ ಆಗಿನ ಸಂದರ್ಭದ UPA ಮೈತ್ರಿಕೂಟದ ಎಲ್ಲ ಪಕ್ಷದೊಂದಿಗೆ ಸೇರಿ ಗೆದ್ದಿದ್ದಂಥದ್ದು ಕೇವಲ 102 ಲೋಕಸಭಾ ಕ್ಷೇತ್ರಗಳನ್ನು. ಕಳೆದ 2019ಕ್ಕೆ BJP ಕೂಡ ಏಕಾಂಗಿಯಾಗಿ 303 ಸ್ಥಾನಗಳನ್ನು ಗೆದ್ದಿತ್ತು. ಹಾಗೆ NDA ಮೈತ್ರಿಕೂಟ ಸುಮಾರು 330ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಎರಡನೇ ಬಾರಿ ದೇಶದಲ್ಲಿ ಅಧಿಕಾರಕ್ಕೆ ಬಂದಿತ್ತು. ಹಾಗಾದರೆ ಈ ಬಾರಿ ಇಂಡಿ ಮೈತ್ರಿಕೂಟದ ನಾಯಕರ ಲೆಕ್ಕಾಚಾರದ ಪ್ರಕಾರ ಯಾವ ರೀತಿ ಅವರು 300 ಸ್ಥಾನಗಳನ್ನು ಗಳಿಸ್ತಾರೆ? ಇದು ನಿಜಕ್ಕೂ ಸಾಧ್ಯವಾ? ಇಂಡಿ ಮೈತ್ರಿಕೂಟದ ನಾಯಕರ ಲೆಕ್ಕಾಚಾರ ಏನು? ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಇಂಡಿ ಮೈತ್ರಿಕೂಟದ ನಾಯಕರು ಎಲ್ಲೆಲ್ಲಿ ನಾವು ಎಷ್ಟೆಷ್ಟು ಸ್ಥಾನಗಳನ್ನು ಗೆಲ್ತೀವಿ ಅಂತ ಹೇಳಿದಾರೋ ಅಷ್ಟೇ ಸ್ಥಾನಗಳನ್ನು ನಾವು ಅವ್ರಿಗೆ ಕೊಡೋಣ. ಅದನ್ನು ಲೆಕ್ಕ ಹಾಕಿದರೂ ಕೂಡ 300 ಸ್ಥಾನಗಳನ್ನು ನಿಜಕ್ಕೂ ಇಂಡಿ ಮೈತ್ರಿಕೂಟ ಗೆಲ್ಲುತ್ತಾ? ಒಂದ್ಸರಿ ರಾಜ್ಯವಾರು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನೀಗ ನಿಮ್ಮ ಮುಂದೆ ಸುಮಾರು ಒಂದು 15 ರಾಜ್ಯಗಳ 460 ಲೋಕಸಭಾ ಕ್ಷೇತ್ರಗಳ ಒಂದು ಲೆಕ್ಕವನ್ನೇ ಹೇಳ್ತೀನಿ. ಇಂಡಿ ಮೈತ್ರಿಕೂಟದ ನಾಯಕರು ನಾವು ಎಲ್ಲೆಲ್ಲಿ ಎಷ್ಟೆಷ್ಟು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೋ ಅಷ್ಟನ್ನೇ ನಾವು ಅವ್ರಿಗೆ ಕೊಡೋಣ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಸೀಟನ್ನು ಕೊಡೋಣ. ಇದನ್ನೆಲ್ಲ ಲೆಕ್ಕ ಹಾಕಿದ್ರು ಕೂಡ 460 ಲೋಕಸಭಾ ಕ್ಷೇತ್ರಗಳ ಪೈಕಿ ಇಂಡಿ ಮೈತ್ರಿಕೂಟ ಗೆಲ್ಬೋದಾಗಿರ್ತಕ್ಕಂಥ ಸ್ಥಾನಗಳೆಷ್ಟು ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ ಕಳೆದ 2019ರ ಚುನಾವಣೆಯಲ್ಲಿ ದೆಹಲಿಯ 7 ಲೋಕಸಭಾ ಕ್ಷೇತ್ರಗಳ ಪೈಕಿ UPA ಮೈತ್ರಿಕೂಟ, ಆಗಿನ UPA ಮೈತ್ರಿಕೂಟ ಒಂದೇ ಒಂದು ಸ್ಥಾನವನ್ನು ಗೆದ್ದಿದ್ದಿಲ್ಲ. ಈ ಬಾರಿ 7 ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟವೇ ಗೆಲ್ಲಿ. ಅದೇ ರೀತಿ ಪಂಜಾಬ್ನ 13 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಒಂದು 2019ರ ಚುನಾವಣೆಯಲ್ಲಿ 9 ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಗೆದ್ದಿತ್ತು. ಈ ಬಾರಿ ಅದು 13 ಸ್ಥಾನಗಳನ್ನು ಗೆಲ್ಲಿ. ಹಾಗೆಯೇ ಪಶ್ಚಿಮ ಬಂಗಾಳದ ಒಂದು 42 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಬಾರಿ 24 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಗೆದ್ದಿತ್ತು. ಈ ಬಾರಿ ಅದರ ಸಂಖ್ಯೆ 30 ಆಗಲಿ. ಮಹಾರಾಷ್ಟ್ರದ 40 ಲೋಕಸಭಾ ಕ್ಷೇತ್ರಗಳ ಪೈಕಿ ಕೇವಲ ಕಡಿಮೆ ಒಂದು ಸೀಟುಗಳನ್ನ ಕಳೆದ ಬಾರಿ ಈ ಇಂಡಿ ಮೈತ್ರಿಕೂಟ ಗೆದ್ದಿತ್ತು ಅಂತ ಹೇಳ್ಬೋದು. ಈ ಬಾರಿ ಮಹಾರಾಷ್ಟ್ರದಲ್ಲಿ 20 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಗೆಲ್ಲಿ. ಹಾಗೆ ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಬಿಜೆಪಿ 62 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಇನ್ನು ಉಳಿದಂತಹ ಲೋಕಸಭಾ ಕ್ಷೇತ್ರಗಳನ್ನು ಬೇರೆ ಬೇರೆ ಪಕ್ಷಗಳು ಗೆದ್ಕೊಂಡಿದ್ವು. ಆದರೆ ಈ ಬಾರಿ ಉತ್ತರ ಪ್ರದೇಶದ 20 ಲೋಕಸಭಾ ಕ್ಷೇತ್ರಗಳು SP, BSP ಹಾಗೂ ಕಾಂಗ್ರೆಸ್ನ ಮೈತ್ರಿಕೂಟವಾಗಿರ್ತಕ್ಕಂಥ ಇಂಡಿ ಮೈತ್ರಿಕೂಟಕ್ಕೆ ಕೊಡೋಣ. ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದು ಲೋಕಸಭಾ ಕ್ಷೇತ್ರ. ಆದರೆ ಈ ಬಾರಿ ಇಂಡಿ ನಾಯಕರ ಲೆಕ್ಕಾಚಾರದ ಪ್ರಕಾರನೇ 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಕಾಂಗ್ರೆಸ್ಗೆ, ಇಂಡಿ ಮೈತ್ರಿಕೂಟಕ್ಕೆ ಕೊಟ್ಬಿಡೋಣ. ತಮಿಳುನಾಡಿನ 39 ಲೋಕಸಭಾ ಕ್ಷೇತ್ರಗಳ ಪೈಕಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆಗಿನ UPA ಮೈತ್ರಿಕೂಟ 38 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಈ ಬಾರಿ 39ಕ್ಕೆ 39 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟಕ್ಕೆ ಬಿಟ್ಬಿಡೋಣ. ಕಳೆದ ಬಾರಿ ಕೇರಳದಲ್ಲಿ 20 ಲೋಕಸಭಾ ಕ್ಷೇತ್ರಗಳಲ್ಲಿ 20ನ್ನು ಕೂಡ UPA ಮೈತ್ರಿಕೂಟ ಗೆದ್ದಿತ್ತು. ಈ ಬಾರಿ ಇಂಡಿ ಮೈತ್ರಿಕೂಟಕ್ಕೆ ಆ 20 ಸ್ಥಾನಗಳನ್ನು ಬಿಟ್ಬಿಡೋಣ. ಬಿಹಾರದಲ್ಲಿ ಕಳೆದ 2019ರ ಚುನಾವಣೆಯಲ್ಲಿ UPA ಮೈತ್ರಿಕೂಟ ಹೀನಾಯ ಪ್ರದರ್ಶನವನ್ನು ಕೊಟ್ಟಿತ್ತು. ಆದರೆ ಈ ಬಾರಿಯ ಬಿಹಾರದ 40 ಲೋಕಸಭಾ ಕ್ಷೇತ್ರಗಳ ಪೈಕಿ 20 ಲೋಕಸಭಾ ಕ್ಷೇತ್ರಗಳು ಇಂಡಿ ಮೈತ್ರಿಕೂಟಕ್ಕೆ ಹೋಗ್ತವೆ ಅಂತಲೇ ಲೆಕ್ಕ ಹಾಕೋಣ. ತೆಲಂಗಾಣದಲ್ಲಿ ಕಳೆದ ಬಾರಿ ಕೇವಲ 3 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿದ್ದಂತಹ ಇಂಡಿ ಮೈತ್ರಿಕೂಟಕ್ಕೆ ಈ ಬಾರಿ 15 ಲೋಕಸಭಾ ಕ್ಷೇತ್ರಗಳನ್ನೇ ಕೊಟ್ಬಿಡೋಣ. 17ರ ಪೈಕಿ 15 ಇಂಡಿ ಮೈತ್ರಿಕೂಟವೇ ಗೆಲ್ಲುತ್ತೆ ಅಂತಕ್ಕಂಥ ಒಂದು ಲೆಕ್ಕಾಚಾರವನ್ನು ಕೊಡೋಣ. ಕಳೆದ ಬಾರಿ ಆಂಧ್ರ ಪ್ರದೇಶದ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಇಂಡಿ ಮೈತ್ರಿಕೂಟವಾಗಲಿ NDA ಮೈತ್ರಿಕೂಟವಾಗಲಿ ಒಂದು ಸ್ಥಾನವನ್ನು ಗೆದ್ದಿಲ್ಲ. ಈ ಬಾರಿ ಕೂಡ ಅಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಒಂದು ಸ್ಥಾನವನ್ನು ಗೆಲ್ಲೋ ಸಾಧ್ಯತೆ ಅಂತೂ ಇಲ್ಲ. ಇನ್ನು ಗುಜರಾತಿನ 26 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿಯೂ ಕೂಡ ಬಹುತೇಕ BJP clean sweep ಮಾಡುತ್ತೆ ಅಂತಕ್ಕಂಥ ಮಾತುಗಳು ಬರ್ತಾ ಇದ್ದಾವೆ. ಆ ಕಾರಣಕ್ಕೆ ಇಲ್ಲೂ ಕೂಡ ಇಂಡಿ ಮೈತ್ರಿಕೂಟಕ್ಕೆ ಒಂದೇ ಒಂದು ಸ್ಥಾನ ಲಭ್ಯ ಆಗಲ್ಲ. ಇನ್ನು ಮಧ್ಯಪ್ರದೇಶದ 29 ಲೋಕಸಭಾ ಕ್ಷೇತ್ರಗಳ ಪೈಕಿ ಈ ಬಾರಿ ಇಂಡಿ ಮೈತ್ರಿಕೂಟ ಕೇವಲ ಒಂದು ಸ್ಥಾನವನ್ನು ಗೆಲ್ಬೋದು ಅಂತಕ್ಕಂಥ ಲೆಕ್ಕಾಚಾರಗಳಿದ್ದಾವೆ. ಇನ್ನು ರಾಜಸ್ಥಾನದ 25 ಲೋಕಸಭಾ ಕ್ಷೇತ್ರಗಳಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಈ ಬಾರಿ 5 ಲೋಕಸಭಾ ಕ್ಷೇತ್ರಗಳು ದೊರಕಬಹುದು. 5ನ್ನು ಕೊಟ್ಬಿಡೋಣ ನಾವು. ಇನ್ನು ಒಡಿಸ್ಸಾದ 21 ಲೋಕಸಭಾ ಕ್ಷೇತ್ರಗಳ ಪೈಕಿ ಅಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಗೆಲ್ಲೋ ಸಾಧ್ಯತೆಗಳಂತೂ ಇಲ್ಲೇ ಇಲ್ಲ. ಆದ್ರೂ ಕೂಡ ನಾವು 2 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟಕ್ಕೆ ಕೊಡೋಣ. ಈ ರೀತಿ ನಾವು ಇಂಡಿ ಮೈತ್ರಿಕೂಟದ ನಾಯಕರ ಲೆಕ್ಕಾಚಾರದಂತೆಯೇ ಈ ಎಲ್ಲ ಒಂದು ರಾಜ್ಯಗಳ ಸುಮಾರು 460 ಲೋಕಸಭಾ ಕ್ಷೇತ್ರಗಳಲ್ಲಿ ಆ ಇಂಡಿ ಮೈತ್ರಿಕೂಟದ ನಾಯಕರ ಲೆಕ್ಕಾಚಾರದಂತೆಯೇ ಸೀಟುಗಳನ್ನು ಕೊಟ್ಟರೂ ಕೂಡ ಅದರ ಸಂಖ್ಯೆ ಕೇವಲ 218 ಗೆಲ್ಲೋದಕ್ಕೆ ಇಂಡಿ ಮೈತ್ರಿಕೂಟಕ್ಕಷ್ಟೇ ಸಾಧ್ಯ.
ಇಂಡಿ ಮೈತ್ರಿಕೂಟ ಅವ್ರು ಹೇಳಿರ್ತಕ್ಕಂಥ ಲೆಕ್ಕಾಚಾರದ ಪ್ರಕಾರನೇ ನಾವು 460 ಕ್ಷೇತ್ರಗಳನ್ನು ಲೆಕ್ಕ ಹಾಕಿ ಅವ್ರು ಹೇಳಿರೋವಷ್ಟೇ ಸಂಖ್ಯೆಗಿಂತ ಜಾಸ್ತಿ ಸಂಖ್ಯೆಯನ್ನು ಕೊಟ್ಟರೂ ಕೂಡ ಇಂಡಿ ಮೈತ್ರಿಕೂಟ ಕೇವಲ 15 ರಾಜ್ಯದ 460 ಲೋಕಸಭಾ ಕ್ಷೇತ್ರಗಳ ಪೈಕಿ 218 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು. ಇನ್ನು ಉಳಿದಿರ್ತಕ್ಕಂಥವು 93 ಲೋಕಸಭಾ ಕ್ಷೇತ್ರಗಳು. ಈ 93 ಲೋಕಸಭಾ ಕ್ಷೇತ್ರಗಳನ್ನು ಎರಡು ಭಾಗ ಮಾಡಿದರೆ 46, 47 ಲೋಕಸಭಾ ಕ್ಷೇತ್ರಗಳು ಬರ್ತವೆ. ಅಲ್ಲಿಗೆ 218 ಪ್ಲಸ್ 46ನ್ನು ಸೇರಿಸಿದರೆ ಟೋಟಲ್ ಇಂಡಿ ಮೈತ್ರಿಕೂಟ ಗೆಲ್ಲಬಹುದಾದಂಥ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಕೇವಲ 264. ಈ ರೀತಿ ಸುಮಾರು 15 ರಾಜ್ಯಗಳ 460 ಲೋಕಸಭಾ ಕ್ಷೇತ್ರಗಳಲ್ಲಿಯೇ ಕೇವಲ ಅವರು ಇಂಡಿ ಮೈತ್ರಿಕೂಟದ ನಾಯಕರೇ ಹಾಕಿರ್ತಕ್ಕಂಥ ಲೆಕ್ಕವನ್ನೇ ನಾವು ಒಪ್ಪಿ ಒಪ್ಪಿ ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು, ಒಂದು ಎರಡು ಸ್ಥಾನಗಳನ್ನು ಒಂದೊಂದು ರಾಜ್ಯದಲ್ಲಿ ಕೊಟ್ಕೊಂಡು ಬಂದರೂ ಕೂಡ ಇಂಡಿ ಮೈತ್ರಿಕೂಟ ಗಳಿಸಬಹುದಾದಂತಹ ಸ್ಥಾನಗಳ ಸಂಖ್ಯೆ ಕೇವಲ 218. ಏನು ಕಾಂಗ್ರೆಸ್ ನಾಯಕರು ಇರ್ಬೋದು, ಇಂಡಿ ಮೈತ್ರಿಕೂಟದ ನಾಯಕರು ಏನೆಲ್ಲ ಹೇಳ್ತಾ ಇದ್ದಾರೆ, ನಾವು 300 ಸ್ಥಾನವನ್ನು ಗಳಿಸ್ತೀವಿ, NDA ಮೈತ್ರಿಕೂಟವನ್ನು 200 ಸ್ಥಾನಗಳಿಗೆ ಕಟ್ಟಿ ಹಾಕ್ತೀವಿ ಅಂತಕ್ಕಂಥದ್ದೆಲ್ಲ ಕೇವಲ ಭ್ರಮೆ. ಖಂಡಿತವಾಗಲೂ ಕೂಡ ಎಲ್ಲಿ ಕಡೆಯಿಂದ ಲೆಕ್ಕ ಮಾಡಿದರೂ ಇಂಡಿ ಮೈತ್ರಿಕೂಟಕ್ಕೆ ಅಲ್ಲಿ ಉಳಿದಿರ್ತಕ್ಕಂಥ 93 ಲೋಕಸಭಾ ಕ್ಷೇತ್ರಗಳಲ್ಲಿ ಅರ್ಧದಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಗೆದ್ದರೂ ಕೂಡ ಟೋಟಲ್ ಇಂಡಿ ಮೈತ್ರಿಕೂಟ ಗೆಲ್ಲಬಹುದಾದಂತಹ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ 264 ಅಷ್ಟೇ. ಒಂದು ಮೈತ್ರಿಕೂಟ ದೇಶದಲ್ಲಿ ಅಧಿಕಾರ ನಡೆಸಕ್ಕೆ ಬೇಕಾಗಿರ್ತಕ್ಕಂಥದ್ದು 272 ಲೋಕಸಭಾ ಕ್ಷೇತ್ರಗಳು. ಈ ಇಂಡಿ ಮೈತ್ರಿಕೂಟದ ನಾಯಕರೇ ಹಾಕಿರ್ತಕ್ಕಂಥ ಲೆಕ್ಕಾಚಾರವನ್ನು ಕೊಟ್ಟರೂ ಕೂಡ, ಅದಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನು ನಾವು ಕೊಟ್ಟರೂ ಕೂಡ ಯಾವುದೇ ಕಾರಣಕ್ಕೂ ಇಂಡಿ ಮೈತ್ರಿಕೂಟ ಈ ಬಾರಿ ಅಧಿಕಾರಕ್ಕೆ ಬರತಕ್ಕಂಥ ಸಾಧ್ಯತೆಗಳು ಇಲ್ಲವೇ ಇಲ್ಲ ಅಂತ ನಿಸ್ಸಂಶಯವಾಗಿ ಹೇಳ್ಬೋದು. ಆದರೆ ಸ್ನೇಹಿತರೆ, ಒಂದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಕೊಟ್ಟಿರ್ತಕ್ಕಂಥ ಈ 15 ರಾಜ್ಯಗಳ ಸುಮಾರು 460 ಲೋಕಸಭಾ ಕ್ಷೇತ್ರಗಳ ಪೈಕಿ ನಾವು ಏನು ಇಂಡಿ ಮೈತ್ರಿಕೂಟ ಇಷ್ಟು ಗೆಲ್ಬೋದು ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದೀವಿ, ಅದರಲ್ಲೂ ಕೂಡ ಸಾಕಷ್ಟು ಸ್ಥಾನಗಳ ಕೊರತೆ ಆಗೋದಂತೂ ಸತ್ಯ. ಉದಾಹರಣೆ, ಕರ್ನಾಟಕದಲ್ಲಿ ನಾವು 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟಕ್ಕೆ ಕೊಟ್ಟಿದ್ದೀವಿ. ಆದರೆ ಕರ್ನಾಟಕದಲ್ಲಿ ಕನಿಷ್ಠಕ್ಕೂ 15ರಿಂದ 16 ಲೋಕಸಭಾ ಕ್ಷೇತ್ರಗಳನ್ನು NDA ಮೈತ್ರಿಕೂಟ ಗೆಲ್ಲುತ್ತೆ. ಇನ್ನು ತೆಲಂಗಾಣದ ವಿಷಯಕ್ಕೆ ಬಂದರೆ 17ಕ್ಕೆ 15 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಕೊಟ್ಟಿದ್ದೀವಿ. ಆದರೆ ಅಲ್ಲಿ ಈ ಬಾರಿ ಇಂಡಿ ಮೈತ್ರಿಕೂಟ 7ರಿಂದ 8 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಬೋದು ಅಂತಕ್ಕಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು ಉತ್ತರ ಪ್ರದೇಶದಲ್ಲಿ 20 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟ ಕೊಟ್ಟಿದ್ದೀವಿ. ಆದರೆ ಖಂಡಿತವಾಗಲೂ ಕೂಡ ಯಾವುದೇ ಕಾರಣಕ್ಕೂ ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅಲ್ಲಿ 10 ಲೋಕಸಭಾ ಕ್ಷೇತ್ರಗಳನ್ನು ಕೂಡ ಇಂಡಿ ಮೈತ್ರಿಕೂಟ ಗೆಲ್ಲಲ್ಲ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಿಹಾರದಲ್ಲಂತೂ 40 ಲೋಕಸಭಾ ಕ್ಷೇತ್ರಗಳ ಪೈಕಿ ಅರ್ಧದಷ್ಟು ಲೋಕಸಭಾ ಕ್ಷೇತ್ರಗಳನ್ನು ನಾವು ಇಂಡಿ ಮೈತ್ರಿಕೂಟದ ಪಾಲಿಗೆ ಹಾಕಿದರೂ ಕೂಡ ಅಲ್ಲಿ ಬಿಹಾರದ ಗ್ರೌಂಡ್ ರಿಯಾಲಿಟಿ ನೋಡಿದರೆ ಸುಮಾರು ಒಂದು 10 ಸ್ಥಾನಗಳನ್ನು ಇಂಡಿ ಮೈತ್ರಿಕೂಟ ಗೆಲ್ಬೋದು ಅಂತಕ್ಕಂಥ ವಿಶ್ಲೇಷಣೆಯನ್ನು ರಾಜಕೀಯ ಪಂಡಿತರು ಮಾಡ್ತಾ ಇದ್ದಾರೆ.
ಇನ್ನು ಮಹಾರಾಷ್ಟ್ರದ ವಿಷಯದಲ್ಲಿ 48 ಲೋಕಸಭಾ ಕ್ಷೇತ್ರಗಳ ಪೈಕಿ ಯಾವುದೇ ಕಾರಣಕ್ಕೂ ಇಂಡಿ ಮೈತ್ರಿಕೂಟ 20 ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿರ್ತಕ್ಕಂಥ ಪರಿಸ್ಥಿತಿಯೇ ಬೇರೆಯಾಗಿದೆ. ಈಗ ಇಂಡಿ ಮೈತ್ರಿಕೂಟದೊಂದಿಗೆ ಗುರುತಿಸಿಕೊಂಡಿರ್ತಕ್ಕಂಥ ಉದ್ಧವ್ ಠಾಕ್ರೆ ನೇತೃತ್ವದ sivasena ಇರ್ಬೋದು, ಹಾಗೆ sharadpawar ನೇತೃತ್ವದ NCP ಇರ್ಬೋದು, ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಶಕ್ತವಾಗಿಲ್ಲ. ಕಾಂಗ್ರೆಸ್ ಅಂತೂ ಮಹಾರಾಷ್ಟ್ರದಲ್ಲಿ ಹೀನಾಯ ಸ್ಥಿತಿಯನ್ನು ತಲುಪಿದೆ. ಕಾಂಗ್ರೆಸ್ ಸ್ವತಂತ್ರವಾಗಿ 1ರಿಂದ 2 ಸ್ಥಾನಗಳನ್ನಷ್ಟೇ ಗೆಲ್ಬೋದು ಅಂತಕ್ಕಂಥ ಮಾತುಗಳು ಮಹಾರಾಷ್ಟ್ರದಿಂದ ಕೇಳಿ ಬರ್ತಾ ಇದ್ದಾವೆ. ಇನ್ನು ತಮಿಳುನಾಡಿನಲ್ಲೂ ಕೂಡ 39ಕ್ಕೆ 39 ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟದ ಪಾಲಿಗೆ ನಾವು ಹಾಕಿದ್ದೀವಿ. ಆ ಒಂದು ಪರಿಸ್ಥಿತಿಯು ಕೂಡ ಅಲ್ಲಿ ಬದಲಾಗಿದೆ. ಸುಮಾರು 10ರಿಂದ 12 ಲೋಕಸಭಾ ಕ್ಷೇತ್ರಗಳು ಈ ಬಾರಿ NDA ಮೈತ್ರಿಕೂಟದ ಪಾಲಾಗ್ಬೋದು ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದೇ ರೀತಿ ಕೇರಳದ 20 ಲೋಕಸಭಾ ಕ್ಷೇತ್ರಗಳ ಪೈಕಿ 2ರಿಂದ 3 ಲೋಕಸಭಾ ಕ್ಷೇತ್ರಗಳನ್ನು ಈ ಬಾರಿ BJP ಗೆಲ್ಲುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇನ್ನು ದೆಹಲಿಯ 7 ಲೋಕಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸಿನ ಗೆಲುವಿನ ಸಾಧ್ಯತೆಯೇ ಕಡಿಮೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆದರೂ ಕೂಡ ನಾವು ಈ 7ಕ್ಕೆ 5ರಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಇಂಡಿ ಮೈತ್ರಿಕೂಟಕ್ಕೆ ಹಾಕಿದರೂ ಕೂಡ ಈ ಎಲ್ಲ ಸುಮಾರು 15 ರಾಜ್ಯಗಳ ಇನ್ನು 460 ಲೋಕಸಭಾ ಕ್ಷೇತ್ರಗಳಲ್ಲಿ NDA ಮೈತ್ರಿಕೂಟಕ್ಕೆ ಇಷ್ಟೊಂದು ದೊಡ್ಡ ಸಂಖ್ಯೆಯನ್ನು ಕೊಟ್ಟರೂ ಕೂಡ ಅದು 218ರ ಸಂಖ್ಯೆಯನ್ನು ದಾಟೋದಿಲ್ಲ ಅಂತಕ್ಕಂಥದ್ದು ಅತ್ಯಂತ ಆಶ್ಚರ್ಯಕರವಾದರೂ ಸತ್ಯ. ಸ್ನೇಹಿತರೆ, ಈ ರೀತಿ ನಾನು ನನ್ನದೇ ಆದಂತಹ ಒಂದು ರೀತಿಯ ಲೆಕ್ಕಾಚಾರವನ್ನು ನಾನು ನಿಮ್ಮ ಮುಂದಿಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ ಕೂಡ ಇಂಡಿ ಮೈತ್ರಿಕೂಟ ದೇಶದಲ್ಲಿ ಈ ಬಾರಿ ಅಧಿಕಾರಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಬಾರಿ NDA ಮೈತ್ರಿಕೂಟವನ್ನು ಹಿಂದಿಕ್ಕಿ ಇಂಡಿ ಮೈತ್ರಿಕೂಟ ದೇಶದಲ್ಲಿ ಅಧಿಕಾರಕ್ಕೆ ಬರುತ್ತಾ, ಅಥವಾ ಇಂಡಿ ಮೈತ್ರಿಕೂಟದ ನಾಯಕರು ಕೇವಲ ಮಾತಿಗಾಗಿ ಈ ರೀತಿಯ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರಾ? ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೀವು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.